ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದು ನಾವು ಎಲ್ಲರಿಗೂ ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡ್ತಿದ್ದೇವೆ. ಅಂದರೆ ಗ್ರಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಯಾವಾಗ ಬರುತ್ತದೆ ಅನ್ನೋದು. ನೀವು ಎಲ್ಲರೂ ತಿಳಿದಂತೆಯೇ ಗ್ರಹಲಕ್ಷ್ಮಿ ಯೋಜನೆ ಕರ್ನಾಟಕದಲ್ಲಿ ಲಕ್ಷಾಂತರ ಮಹಿಳೆಯರಿಗೆ ಆರ್ಥಿಕ ನೆರವು ನೀಡುತ್ತಿರುವ ಮಹತ್ವದ ಯೋಜನೆ. ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ನೇರವಾಗಿ ಬ್ಯಾಂಕ್ ಖಾತೆಗೆ ಬರುತ್ತಿದೆ. ಇದರಿಂದ ಮನೆಯ ಖರ್ಚು, ಮಕ್ಕಳ ವಿದ್ಯಾಭ್ಯಾಸ, ದಿನನಿತ್ಯದ ಅಗತ್ಯಗಳನ್ನು ತುಂಬಾ ಜನ ತೃಪ್ತಿಯಿಂದ ನಿರ್ವಹಿಸುತ್ತಿದ್ದಾರೆ. ಈಗಾಗಲೇ ಇಪ್ಪತ್ತೊಂದು ಕಂತುಗಳನ್ನು ಯಶಸ್ವಿಯಾಗಿ ಸರ್ಕಾರ ಜಮಾ ಮಾಡಿದೆ. ಈಗ ಎಲ್ಲರಿಗೂ ಒಂದೇ ಪ್ರಶ್ನೆ, ಇಪ್ಪತ್ತೆರಡನೇ ಕಂತು ಯಾವಾಗ ಬರುತ್ತೆ? ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕೃತ ಮಾಹಿತಿಯ ಪ್ರಕಾರ ಇಪ್ಪತ್ತೆರಡನೇ ಕಂತು ಆಗಸ್ಟ್ ಕೊನೆಯ ಭಾಗದಲ್ಲಿ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಖಾತೆಗೆ ಬರಲಿದೆ. ಕೆಲವೆಡೆ ಸಣ್ಣ ತಾಂತ್ರಿಕ ಕಾರಣಗಳಿಂದ ಸ್ವಲ್ಪ ವಿಳಂಬವಾಗಬಹುದು. ಆದರೂ ಚಿಂತೆಯೇ ಬೇಡ, ಎಲ್ಲ ಫಲಾನುಭವಿಗಳಿಗೂ ಸಮಾನವಾಗಿ ಹಣ ಜಮಾ ಆಗುವಂತೆ ಸರ್ಕಾರ ವ್ಯವಸ್ಥೆ ಮಾಡಿದೆ. ಈ ಬಾರಿ ಕೂಡ ಮೊತ್ತ ಎರಡು ಸಾವಿರ ರೂಪಾಯಿಯೇ ಆಗಿರಲಿದೆ. ಈಗಾಗಲೇ ಅರ್ಹತೆಯ ಪರಿಶೀಲನೆ ಪೂರ್ಣಗೊಂಡಿದೆ. ಹೊಸ ಅರ್ಜಿಗಳನ್ನು ಈ ಕಂತಿಗೆ ಸೇರಿಸುವುದು ಸಾಧ್ಯವಿಲ್ಲ. ಅದರಿಂದ ನೀವು ಫಲಾನುಭವಿಯಾಗಿದ್ದರೆ ಆಗಸ್ಟ್ ಕೊನೆಯ ಭಾಗದಿಂದಲೇ ನಿಮ್ಮ ಬ್ಯಾಂಕ್ ಮೆಸೇಜ್ ಅಥವಾ ಪಾಸ್ಬುಕ್ ಚೆಕ್ ಮಾಡಿ. ಖಾತೆಗೆ ಹಣ ಜಮಾ ಆಗಿದ್ದರೆ ತಕ್ಷಣ ಬಳಸಿಕೊಳ್ಳಬಹುದು. ಮಿತ್ರರೇ, ಇಂತಹ ಯೋಜನೆಗಳಿಂದ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗುತ್ತಿದ್ದಾರೆ. ತಮ್ಮ ಸ್ವಂತ ಖರ್ಚಿಗೆ, ಕುಟುಂಬದ ಅಗತ್ಯಗಳಿಗೆ ಈ ಹಣವನ್ನು ಬಳಸಿಕೊಳ್ಳುತ್ತಿದ್ದಾರೆ. ಸರ್ಕಾರ ಮುಂದಿನ ದಿನಗಳಲ್ಲೂ ಈ ಯೋಜನೆಯನ್ನು ಬಲವಾಗಿ ಮುಂದುವರಿಸಲು ಬದ್ಧವಾಗಿದೆ. ಹೀಗಾಗಿ ಕೊನೆಗೂ ಉತ್ತರ ಸ್ಪಷ್ಟ. ಗ್ರಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತು ಆಗಸ್ಟ್ ಕೊನೆಯಲ್ಲ ಅಥವಾ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಖಾತೆಗೆ ಬರುತ್ತದೆ. ಧನ್ಯವಾದಗಳು.